ಬೀದರ್‌ನಲ್ಲಿ ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದ 40 ಲಕ್ಷಕ್ಕೂ ಅಧಿಕ ಮೌಲ್ಯದ ಸುಮಾರು 40,000 ಸೀರೆಗಳನ್ನು ವಾಣಿಜ್ಯ ತೆರಿಗೆ ಇಲಾಖಾ ಅಧಿಕಾರಿಗಳು ದಾಳಿ ನಡೆಸಿ ಜಪ್ತಿ ಮಾಡಿದ್ದಾರೆ. ಲೋಕಸಭಾ ಚುನಾವಣೆ ಹಿನ್ನೆಲೆ ಮತದಾರರಿಗೆ ಹಂಚಲು ಅಕ್ರಮವಾಗಿ ಸಾಗಾಟ ಮಾಡಲಾಗುತ್ತಿತ್ತು. ಖಚಿತ ಮಾಹಿತಿ ಮೇರೆಗೆ ಬೀದರ್ ಜಿಲ್ಲಾ ವಾಣಿಜ್ಯ ತೆರಿಗೆ ಇಲಾಖೆಯ ಸಹಾಯಕ ಆಯುಕ್ತ ಮಹೇಶ್ ಪಾಟೀಲ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಲಾಗಿದೆ. ಬೀದರ್‌ನ ಬಸವಕಲ್ಯಾಣ ತಾಲೂಕಿನ ಮನ್ನಳ್ಳಿ ಚೆಕ್‌ಪೋಸ್ಟ್‌ನಲ್ಲಿ ಅಧಿಕಾರಿಗಳು ವಾಹನ ತಡೆಹಿಡಿದು ತಪಾಸಣೆ ನಡೆಸಿದ್ದಾರೆ. ಈ ವೇಳೆ ಲಕ್ಷಾಂತರ ರೂ. ಮೌಲ್ಯದ ಸೀರೆಗಳು ಪತ್ತೆಯಾಗಿದೆ. ಆದರೆ ಇದಕ್ಕೆ ಸೂಕ್ತ ದಾಖಲೆಯನ್ನು ಒದಗಿಸದ ಹಿನ್ನೆಲೆ 40 ಸಾವಿರಕ್ಕೂ ಅಧಿಕ ಸೀರೆಗಳನ್ನು ಜಪ್ತಿ ಮಾಡಲಾಗಿದೆ.
ಸೂರತ್ನಿಂದ ಚೆನ್ನೈಗೆ ಹೋಗುತ್ತಿದ್ದ ಗೂಡ್ಸ್ ವೆಹಿಕಲ್ ಏನಪ್ಪ ಅಂದ್ರೆ ನಾವು ನಮ್ಮ ಪೋರ್ಟಲಲ್ಲಿ ಚೆಕ್ ಮಾಡಿ ಅನುಮಾನ ಬಂದಾಗ ಏನಪ್ಪ ಅಂದ್ರೆ ಅದಕ್ಕೆ ಇಂಟರ್ಸೆಪ್ಟ್ ಮಾಡಿ ನಾವೇನಪ್ಪ ಅಂದ್ರೆ ಭೌತಿಕ ತಪಾಸಣೆ ಮಾಡಕ್ಕೆ ಇವತ್ತು ಇದು ಮಾಡೀವಿ. ಸುಮಾರು ಒಂದು 40 ಲಕ್ಷಕ್ಕಿಂತ ಹೆಚ್ಚಿಗೆ ಸೀರೆಗಳೇನಪ್ಪ ಅಂದ್ರೆ ಈ ಲಾರಿಯಲ್ಲಿದ್ದಾವೆ, ಈ ಗೂಡ್ಸ್ ವೆಹಿಕಲಲ್ಲಿದ್ದಾವೆ. ಹೀಗಾಗಿ ನಾವು ಅದನ್ನಪ್ಪ ಅಂದ್ರೆ ಇಲ್ಲಿ ತಂದು ಅದರ ಒಂದು ಭೌತಿಕ ತಪಾಸಣೆ ಮಾಡ್ತಿದ್ವಿ. ಬಹಳಷ್ಟು ಪ್ರಮಾಣದಲ್ಲಿ ಸೀರೆ ಇದಾವೆ.
ಹ್ಞೂ
ಆಯ್ತು, ಒಂದೇ ಕಂಪನಿದು ಸೀರೆಗಳೇನಪ್ಪ ಅಂದ್ರೆ ಒಂದೊಂದು ಬಂಡಲ್ ಅದಾವೆ.
ಹ್ಞೂ
ಹೀಗಾಗಿ ಭಾಳಷ್ಟು ಸೀರೆ ಇದ್ದಿದ್ದಕ್ಕೆ ಏನಪ್ಪ ಅಂದ್ರೆ ನಾವು FST ಟೀಮಿಗೂ ಕೂಡ ತಿಳಿಸಿದ್ವಿ, ಅವರು ಕೂಡ ಬಂದಿದ್ದಾರೆ.
ಹ್ಞೂ
ಮತ್ತು ಅದರ ಜೊತೆಗೆ ಮಾನ್ಯ ಜಿಲ್ಲಾ ಅಸಿಸ್ಟೆಂಟ್ ಕಮಿಷನರ್ ಅವರು ಮತ್ತು ತಹಸೀಲ್ದಾರ್ ಸರ್ ಅವರು ಮತ್ತು FST ಟೀಮ್ನವರು ಕೂಡ ಬಂದಿದ್ದಾರೆ.
ಸರ್, ಇದಕ್ಕೇನು ಬಿಲ್ ಅದನ್ನ ಏನಿಲ್ಲ ಸಂಪೂರ್ಣ?
ಬಿಲ್ ಸರಿ ಬಿಲ್ ಇಲ್ಲ, ಕೆಲವೊಂದಕ್ಕೆ ಬಿಲ್ ಅದಾವ, ಕೆಲವೊಂದಕ್ಕೆ ಬಿಲ್ ಇಲ್ಲ.
ಹಾಂ ಹಾಂ
ಅವು ಬಿಲ್ ಇದ್ದಿದ್ದಕ್ಕೆ ಏನಪ್ಪ ಅಂದ್ರೆ ನಾವು ನೋಡ್ತೀವಿ ಯಾವುದಕ್ಕೆ ಬಿಲ್ ಅದ ಯಾವುದಕ್ಕಿಲ್ಲ.
ಹಾಂ.
ಆನ್ಲೈನ್ ಬಿಲ್ ಇರಬೇಕಿಲ್ಲ, ಇ-ವೇ ಬಿಲ್ ಅಂತ ಪೋರ್ಟಲ್ ಇರ್ತದೆ.
ಹಾಂ ಹಾಂ.
ಆ ಇ-ವೇ ಬಿಲ್ ಏನಪ್ಪ ಅಂದ್ರೆ ಕಂಪಲ್ಸರಿ ಇರಬೇಕು. ನಾವು ಇದು ಇವತ್ತು ಬೆಳಗ್ಗೆ ಏನಪ್ಪ ಅಂದ್ರೆ ಚಾಲು ಮಾಡಿದ್ವಿ.
ಎಷ್ಟು ಗಂಟೆಗೆ ರೇಡ್ ಆಗ್ಯದ ಸರ್ ಇದು?
ಬೆಳಗ್ಗೆ ಸುಮಾರು 11 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ.
ಯಾವ ಸ್ಥಳದಾಗ ಸಿಕ್ಕೈತೆ ಸರ್ ಇಲ್ಲಿ?
ಇದು ಮನ್ನಳ್ಳಿ ಕ್ರಾಸ್, ಮನ್ನಳ್ಳಿ ಚೆಕ್ ಪೋಸ್ಟ್ದಿಂದ ಸ್ವಲ್ಪ ಮುಂದ್ಗಡೆ ಹೋದಾಗ ನಮಗೇನಪ್ಪ ಅಂದ್ರೆ ಒಂದು ಖಚಿತ ಮಾಹಿತಿ ಇತ್ತು.
ಮನ್ನಳ್ಳಿ ಹಾಂ ಹಾಂ
ಹಾಂ
ಆ ಮಾಹಿತಿ ಏನಪ್ಪ ಅಂದ್ರೆ ನಾವು ಅದರ ಪ್ರಕಾರ ಏನಪ್ಪ ಅಂದ್ರೆ ಹೋಗಿದ್ದೀವಿ.
ಹಾಂ.
ಹೋಗಿ ಏನಪ್ಪ ಅಂದ್ರೆ ಹಿಡಿದು ಜಪ್ತಿ ಮಾಡ್ಕೊಂಡು ಇವತ್ತು ತಂದು ಇಲ್ಲಿ ತಪಾಸಣೆ ಮಾಡ್ತಿದ್ವಿ.
ವಾಣಿಜ್ಯ ತೆರಿಗೆ ಇಲಾಖೆಯಿಂದ ನೀವು?
ವಾಣಿಜ್ಯ ತೆರಿಗೆ ಇಲಾಖೆ ನಾನು ಸಹಾಯಕ ಆಯುಕ್ತ.
ಹಾಂ.
ನಾನೇನಪ್ಪ ಅಂದ್ರೆ ಜಾರಿ ವಿಭಾಗದಲ್ಲಿದ್ದೀನಿ. ಇದು ಏನಂತ ಲಾರಿ ಫ್ರೀ ಬೀಜ ಅಂತ ಏನು ಅಂತೀವಿ, ಸೀರೆ ಕುಕ್ಕರ ಇವಕ್ಕೆಲ್ಲ ತಪಾಸಣೆ ಮಾಡೋದು ನಮ್ಮದು ಕರ್ತವ್ಯ ಅದ. ಎಲೆಕ್ಷನ್ ಟೈಮಲ್ಲಿ ಅದನ್ನು ನಾವು ಮಾಡ್ತಿರ್ತೀವಿ.
ಈ ಸೀರೆ ಜೊತೆ ಮತ್ತು ಕೆಲವೊಂದು ಪದಾರ್ಥಗಳು ಕಾತು ಸರ್, ಅವೇನ್ರ?
ಇಲ್ಲ, ಅವು ಭಾಳಷ್ಟಿಲ್ಲ.
ಹಾಂ.
99.9% ಎಲ್ಲ ಸೀರೆನೇ ಅದಾವೆ.
ಹ್ಞೂ.
ಮತ್ತು ಅದ್ರದಾಗ ಏನಪ್ಪ ಅಂದ್ರೆ ಅದು ಯಾವುದೋ ಒಂದು ಬೇರೆ ಅವ್ರದ್ದು ಆಹಾರ ಪದಾರ್ಥಗಳು ಅವ.
ಎಲ್ಲ ವಸ್ತುಗಳು ಕೂಡಿ ಎಷ್ಟು ಮೌಲ್ಯದಾಗ್ಬೋದು ಅನ್ಸ?
ಸುಮಾರು 40 ಲಕ್ಷ ಅಂದಾಜು ನಮ್ಮದು. ಹೆಚ್ಚಿಗೆ ಅದ ಕಡೆ ಕಡಿಮೆ ಇಲ್ಲ.
ಹ್ಞೂ
ಕೆಲವೊಂದು ಸಿಲ್ಕ್ ಕಾಸ್ಟ್ಲಿ ಸೀರೆನೂ ಅದಾವ.
ಹ್ಞೂ
ಮತ್ತು 100 ರೂಪಾಯಿ ಹಿಡಿದು ರೇಟ್ ಚಾಲು ಅದಾವೆ. 100 ರೂಪಾಯಿ, 200 ರೂಪಾಯಿ ಕೆಲವೊಂದು ಬಂಡಲಲ್ಲೇ ಅದಾವ.
ಹ್ಞೂ. ಓಕೆ.
ಅದರಲ್ಲಿ ಇಳಕಲ್ ಸಾರಿ ಮತ್ತು ಸೂರತ್ ಸಿಲ್ಕ್ ಸಾರಿ ಇವೆಲ್ಲ ಅದಾವ.
ಹಾಂ.